Hello everyone, welcome back to my daily vlogs. ಇವತ್ತು ವ್ಲಾಗ್ನ ಹಾಕ್ತಾಯಿದ್ದೀನಿ, ಜೊತೆಗೆ ಕುಕ್ಕಿಂಗ್ ವ್ಲಾಗ್ ಜೊತೆಗೆ ಸ್ವಲ್ಪ ಗಾರ್ಡನಿಂಗ್ ವ್ಲಾಗ್ನು ಸಹ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಮಧ್ಯಾಹ್ನ ಸುಮಾರು ಒಂದು 12 ಗಂಟೆ 1 ಗಂಟೆ ಹಾಗೆಯೇ ಸಖತ್ ಜೋರು ಮಳೆ ಬಂತು. ಸೊ ಮಳೆ ಬಂದು ನಿಲ್ತಿದ್ದ ಹಾಗೆಯೇ ನಮ್ಮ ಅತ್ತೆ ಹೇಗಿದ್ರು ಮನೆಯಲ್ಲಿದ್ರಲ್ವ, ಅವರು ತಾರಸಿ ಮೇಲಿರೋ ಗಿಡಗಳಲ್ಲೆಲ್ಲ ತುಂಬ ಕಳೆ ಬೆಳೆಸ್ಕೊಂಡಿದ್ಯಾ, ಎಲ್ಲ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಟ್ರು. ಒಂದು ಕುಕ್ಕೆ ತುಂಬ ಅದ್ರದ್ದು ಪಕ್ಕ ಎಲ್ಲ ಹುಲ್ಲುಗಳೇ ಬೆಳ್ಕೊಂಡಿರುತ್ತಲ್ಲ, ಅದೆಲ್ಲ ತೆಗೆದು ಹಾಕಿ ಜೊತೆಗೆ ಒಂದು ಸ್ವಲ್ಪ ಗೊಬ್ಬರನೂ ಸಹ ಹಾಕಿಸ್ತಾ ಇದ್ದಾರೆ ಪ್ರದೀಪ್ ಕೈಯಲ್ಲಿ. ನಾನು ಎರೆಹುಳು ಗೊಬ್ಬರ ಅಥವಾ ಇದು ಗೋಟ್ ಮೆನ್ಯೂರ್, ಕುರಿ ಗೊಬ್ಬರ ಅಂತ ಬರುತ್ತೆ, ಸಿಗುತ್ತೆ, ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ. ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೆ. ಅದರಿಂದ ಏನೂ ಆಗಲ್ಲ, ನೀನು ವರ್ಷಕ್ಕೆ ಒಂದು ಸಲನಾದ್ರೂ ಈ ರೀತಿ ಸೀಮೆ ಗೊಬ್ಬರ ಹಾಕಬೇಕು ಅಂತ ಅಂದ್ಬಿಟ್ಟು ಅವರೇ ಹೇಳಿ ತರಿಸಿ ಎಲ್ಲ ಪಾಟ್ಗಳಿಗೂ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಿಸ್ತಾ ಇದ್ದಾರೆ. ಮಧ್ಯಾಹ್ನ ಬಂದಿರೋವಂಥ ಮಳೆಗೆ ಎಲ್ಲ ಪಾಟ್ಗಳೆಲ್ಲ ದೊಡ್ಡ ದೊಡ್ಡದು ಆ ಗಾಳಿಗೆ ಎಲ್ಲ ಬಿದ್ದೋಗಿತ್ತು. ಸೊ ಎಲ್ಲನೂ ಎತ್ತಿಟ್ಟು ಯಾವ್ದ್ಯಾವ್ದು ಚೆನ್ನಾಗಿಲ್ಲ ಗಿಡ ಅದನ್ನೆಲ್ಲ ತೆಗೆದು ಕಿತ್ತಾಕ್ತಾ ಇದ್ದಾರೆ ನಮ್ಮತ್ತೆ. ಇದು ಒಂದು ಪೈನಾಪಲ್ದು ಮೇಲ್ಗಡೆದು ತೆಗ್ದಿರ್ತೀವಿ ನೋಡಿ, ಅದನ್ನು ಹಾಕಿ ಇಟ್ಟಿದ್ದೆ. 2 ವರ್ಷದಿಂದನೂ ಅದು ಬರುತ್ತೆ, ಅದರಲ್ಲಿ ಪೈನಾಪಲ್ಲು ಪೈನಾಪಲ್ಲು ಅಂತ ಅಂದ್ಕೊಂಡು ಬಂದೇ ಇರಲಿಲ್ಲ. ಇದರಲ್ಲಿ ಏನು ಸತ್ವ ಎಲ್ಲ ತೆಗ್ದು ಕಿತ್ತು ಬಿಸಾಕಂತ ಅಂದ್ಬಿಟ್ಟು ಕಿತ್ತು ಬಿಸಾಕಿದ್ರು ಅವರೇ. ಸೊ ಗೊಬ್ಬರ ಎಲ್ಲ ಹಾಕಿದ ಮೇಲೆ ಎಲ್ಲದಕ್ಕೂ ಸ್ವಲ್ಪ ನೀಮ್ ಆಯಿಲ್ದು ಸ್ಪ್ರೇ ಮಾಡ್ತಾಯಿದ್ದಾರೆ, ಸ್ವಲ್ಪ ಹುಳಗಳು ಅದೆಲ್ಲ ಬರದೇ ಇರಲಿ ಅಂತ ಅಂದ್ಬಿಟ್ಟು. ಸೊ ಇದೇನೇ ಒಂದು 1.5 ಗಂಟೆಯಿಂದ 2 ಗಂಟೆಗಳ ಕಾಲ ಬರೀ ಟೆರೆಸಲ್ಲೇ ಆಯಿತು. ಇದೆಲ್ಲ ಆದಮೇಲೆ ಪೂರ್ತಿ ಟೆರೆಸ್ ಎಲ್ಲ ಕ್ಲೀನ್ ಮಾಡಿ ಅತ್ತೆ ಬಂದರು. ಸೊ ನನಗೆ ಸ್ವಲ್ಪ ಫ್ರೀ ಅಂತಲೇ ಹೇಳ್ಬೋದು, ಯಾಕೆಂದರೆ ಅವರಿಬ್ಬರೇ ಸೇರಿಕೊಂಡು ಎಲ್ಲನೂ ಮಾಡ್ತಾಯಿದ್ರು. ನೀನು ಹೋಗೋ ಆ ಕಡೆಗೆ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು. ಗಾರ್ಡನಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಆದರೆ ಚಿಕ್ಕದ್ರಿಂದ ಏನು ನಾನು ಹೊಲ ಗದ್ದೆ ಅದನ್ನೆಲ್ಲ ನೋಡ್ಕೊಂಡು ಬೆಳೆದಿಲ್ವಲ್ಲ, ಅದ್ರ ಬಗ್ಗೆ ನನಗೆ ಅಷ್ಟಾಗಿ ಏನು ನಾಲೆಜ್ ಇಲ್ಲ. ಅತ್ತೆ ಆದರೆ ಹಳ್ಳಿಲೇ ಬೆಳೆದಿರೋದು, ಹಳ್ಳಿಲೇ ಇರೋದು, ಹೊಲ ಗದ್ದೆ ಎಲ್ಲ ಮೇಂಟೈನ್ ಮಾಡ್ತಾರಲ್ವ, ಯಾವ್ಯಾವ ಗಿಡಕ್ಕೆ ಏನೇನು ಹಾಕಬೇಕು, ಯಾವ್ದ್ಯಾವ್ದನ್ನು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವ್ರು ಬಂದಿರೋದ್ರಿಂದ ಅವ್ರ ಕೈಲೇ ಎಲ್ಲ ಮಾಡಿಸ್ತಾ ಇದ್ದಾರೆ ಪ್ರದೀಪು, ನೀನು ನೋಡ್ಕೋ ಸಾಕು, ಅವರೆಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸ್ವಲ್ಪ ದಾಸವಾಳದ ಕಡ್ಡಿಗಳಿಗೆ ಹುಳ ಹತ್ಕೊಂಡಿತ್ತು, ಹಾಗಾಗಿ ನೀಮ್ ಸ್ಪ್ರೇ ಮಾಡ್ತಾ ಇದ್ದಾರೆ. ಇದೆಲ್ಲ ಬದನೆಕಾಯಿ ಗಿಡ ಒಂದು 2 ಹಾಕಿದ್ದೆ, ಬದನೆಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ನನ್ನ ಪ್ರಕಾರ ಇದು ಚೆನ್ನಾಗಿದೆ ಅಂತಲೇ, ಆದರೆ ನಮ್ಮ ಅತ್ತೆ ಒಂಚೂರು ಚೆನ್ನಾಗಿಲ್ಲ ಈ ಗಿಡಗಳು ಯಾವುದುವೆ ಅಂತ ಅಂದ್ಬಿಟ್ಟು ಎಲ್ಲದಕ್ಕೂ ಗೊಬ್ಬರ ಹಾಕಿಸ್ತಾ ಇದ್ದಾರೆ. ಸೊ ಟೆರೆಸ್ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿರೋವಂಥ ಪೋರ್ಟಿಕೋಗೆ ನಾನು ಸ್ವಲ್ಪ ಹಾಕ್ತೀನಿ, ನಾನು ಕಲ್ತ್ಕೊಂಡಂಗೆ ಆಗುತ್ತೆ, ಯಾವಾಗಲೂ ನೀವೇ ಇರಲ್ವಲ್ಲ ಅಂತ ಅಂದ್ಬಿಟ್ಟು ಎಲ್ಲದಕ್ಕೂ ಗೊಬ್ಬರ ಹಾಕಿ ನಾನು ಗೊಬ್ಬರ ಹಾಕ್ತಾಯಿದ್ದೆ. ಪ್ರದೀಪು ನೀಮ್ ಆಯಿಲ್ದು ಎಲ್ಲದಕ್ಕೂ ಲಿಕ್ವಿಡ್ ಎಲ್ಲ ಹಾಕ್ತಾಯಿದ್ರು ಇಲ್ಲಿ.
ಗಾರ್ಡನಿಂಗ್ ಕೆಲಸ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಆದರೆ ಒಂದು ಸಲ ಅದು ಕೆಲಸ ಹಿಡ್ಕೊತು ಅಂದರೆ ಒಂದು 2 ಅವರ್ಸ್ ಟೈಮ್ ಹೋಗೋದೂ ಗೊತ್ತಾಗಲ್ಲ. ಆಮೇಲೆ ಅಷ್ಟೇ ಸುಸ್ತಾಗಿರುತ್ತೆ ಆ ಗಿಡಗಳ ಮಧ್ಯ ಎಲ್ಲ ಕೆಲಸ ಮಾಡೋದು. ಎಲ್ಲ ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಊಟದ ಎಲ್ಲನೂ ಮಾಡಿ ಸಂಜೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೆಂತ್ಯ ದೋಸೆಗೆ ನೆನೆ ಹಾಕಿದ್ದೆ. ಬರೀ ಅಕ್ಕಿ ಮತ್ತು ಮೆಂತ್ಯ, ಸ್ವಲ್ಪ ಅನ್ನ ಅಷ್ಟೇ. ಉದ್ದಿನಬೇಳೆ ಯಾವ ಬೇಳೆಗಳನ್ನೂ ಏನೂ ಹಾಕೋ ಹಾಗಿಲ್ಲ. ಬರೀ ಅಕ್ಕಿ ಮತ್ತು ಮೆಂತ್ಯನೇ ಹಾಕಿ ಚೆನ್ನಾಗಿ ನುಣ್ಣಕ್ಕೆ ರುಬ್ಬಿ, ಇದು ಹಿಂದಿನ ದಿನವೇ ಸ್ವಲ್ಪ ಉಪ್ಪು ಹಾಕಿ ನೆನೆ ಹಾಕಿಡ್ತಾ ಇದ್ದೀನಿ. ಯಾಕೆಂದರೆ ಮಳೆ ಬಂದಿದೆ, ತುಂಬಾ ಮೋಡ ಆಗಿದೆ, ಚಳಿನೂ ಸ್ವಲ್ಪ ಲೈಟಾಗಿತ್ತು. ಹಾಗಾಗಿ ಯಾಕೆ ಬೇಕು, ಸ್ವಲ್ಪ ಚಳಿ ಇದೆ, ಉದುಗ್ ಬರುತ್ತೋ ಇಲ್ವೋ ಅಂತಲೇ ಅಂದ್ಬಿಟ್ಟು ಹಿಂದಿನ ದಿನವೇ ನಾನು ಉಪ್ಪು ಹಾಕಿ ಕಲಸಿ ಇಡ್ತಾ ಇದ್ದೀನಿ. ಸೆಕೆ ಏನಾದರೂ ಇದ್ದರೆ ನಾನು ಹಿಂದಿನ ದಿನ ಉಪ್ಪು ಹಾಕಿ ಈ ರೀತಿ ಕಲಸಿಡಲ್ಲ, ಮಾರನೇ ಬೆಳಗ್ಗೆನೇ ಉಪ್ಪು ಹಾಕೋದು. ಸೊ ಕಲಸಿ ಓವರ್ ನೈಟ್ ಇದನ್ನು ಇಟ್ಟಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ, ಇವಾಗ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಆದರೆ ಒಳಗಡೆ ಚೆನ್ನಾಗಿ ನೊರೆ ನೊರೆ ಬಂದಿರುತ್ತೆ, ಹುದುಗ್ ಬಂದಂಗೆ ಆಗಿರುತ್ತೆ. ನೋಡಿ, ಒಳಗಡೆ ಈ ರೀತಿ ತೆಗಿತಾ ಇದ್ದ ಹಾಗೆ ನೊರೆ ನೊರೆ ಥರ ಬಂದಿರುತ್ತೆ. ಆದರೆ ಹಿಟ್ಟು ಮಾತ್ರ ಸ್ವಲ್ಪ ತುಂಬಾ ಗಟ್ಟಿಯಾಗಿರುತ್ತೆ. ನಮಗೆ ಸೆಟ್ ದೋಸೆ ಹದದಲ್ಲಿ ಹಿಟ್ಟು ಬೇಕು, ಮೆಂತ್ಯ ದೋಸೆ ಹಾಕಬೇಕು ಅಂತ ಅಂದರೆ. ಸೊ ಹಾಗಾಗಿ ತೆಳುವು ಮಾಡ್ಕೋಬೇಕು ಸ್ವಲ್ಪ, ತುಂಬಾ ತೆಳು ಅಲ್ಲ, ತುಂಬಾ ಗಟ್ಟಿನೂ ಅಲ್ಲ, ನಾರ್ಮಲ್ ದೋಸೆ ಹಿಟ್ಟಿಗಿಂತನೂ ಸ್ವಲ್ಪ ತೆಳು ಇರಬೇಕು. ಹಾಕ್ತಿದ್ದ ಹಾಗೆಯೇ ಅದು ನೀಟಾಗಿ ದೋಸೆ ಸೆಟ್ ದೋಸೆ ಥರ ಸ್ಪ್ರೆಡ್ ಆಗಬೇಕಲ್ವಾ, ಹಾಗಾಗಿ ನೀರನ್ನು ಹಾಕಿ ಕಲಸಿ ಇಟ್ಟಿದ್ದೀನಿ. ಇನ್ನು ಮಾರ್ನಿಂಗ್ ಕೆಲಸ ಇನ್ನೇನು ಅಂದರೆ, ಹಿಂದಿನ ದಿನ ರಾತ್ರಿ ಹೆಪ್ಪಾಕಿರ್ತೀವಲ್ವ ಮೊಸರು, ಅದರದ್ದೆಲ್ಲ ಸ್ವಲ್ಪ ಕೆನೆನ ತೆಗೆದಿಡ್ತಾ ಇದ್ದೀನಿ ನಾನು. ಅಂದರೆ ಅತ್ತೆ ತೆಗೆದಿಡ್ತಾ ಇದ್ದಾರೆ, ಸ್ವಲ್ಪ ಬೆಣ್ಣೆ ಎಲ್ಲ ಮಾಡಿಕೊಡ್ತೀನಿ, ಹೇಳ್ಕೊಡ್ತೀನಿ ಹೋಗೋ ಅಷ್ಟರಲ್ಲಿ ಹೇಗೆ ಅಂತ. ನಾನು ಯೂಶ್ವಲಿ ಇದು ಮೊಸರಿಂದ ಕೆನೆ ತೆಗಿತಿರ್ಲಿಲ್ಲ ಫಸ್ಟೆಲ್ಲ, ಅಂದರೆ ಹಾಲಿನ ಕೆನೆಯಿಂದ ಕೆನೆ ಕಲೆಕ್ಟ್ ಮಾಡಿ ಮಾಡಿ ಇಟ್ಟು ಆಮೇಲೆ ಅದರಿಂದ ಸ್ವಲ್ಪ ಬೆಣ್ಣೆ ಆದರೆ ಸ್ವಲ್ಪನೇ ಬೆಣ್ಣೆ ಬರೋದು, ಸ್ವಲ್ಪನೇ ಆ ಬೆಣ್ಣೆ ಸ್ವಲ್ಪ ಇದರಿಂದ ಸ್ವಲ್ಪನೇ ತುಪ್ಪ ಆಗೋದು. ಆಮೇಲೆ ನಾನು ತೆಗಿಯದೆ ಬಿಟ್ಬಿಟ್ಟಿದ್ದೆ. ಹಾಲಿನ ಕೆನೆ ತೊಗೋಬಾರ್ದು, ಮೊಸರಿನ ಕೆನೆ ತೊಗೋಬೇಕು ಅಂತ ಇವರು. ಅಂದರೆ ಊರಲ್ಲೆಲ್ಲ ತುಂಬ ಅಂದರೆ ಹಸು ಎಲ್ಲ ಇದೆ ಅಲ್ವಾ, ಡೈಲಿ ಬೆಣ್ಣೆ ತೆಗಿತಾರಲ್ವ ಅವರು, ಮೊಸರಿಂದು ಬೆಣ್ಣೆ ತೆಗಿ ಚೆನ್ನಾಗಿ ಬರುತ್ತೆ ನಾನು ತಗೊಡ್ತೀನಿ ಹೇಳ್ತೀನಿ ಅಂತ ಅಂದ್ಬಿಟ್ಟು ಒಂದು 3-4 ಡೇಸಿಂದ ಕಲೆಕ್ಟ್ ಮಾಡ್ತಾ ಇದ್ದೀನಿ ನಾನು ಸಹ. ಅವರೂ ಸಹ ಅವರಾದರೂ ಸರಿ ಕಲೆಕ್ಟ್ ಮಾಡ್ತಾರೆ, ನಾನಾದರೂ ಸರಿ ಕಲೆಕ್ಟ್ ಮಾಡ್ತೀನಿ ಈ ಥರ. ನೋಡಿ, ಮೊಸರೊಂದು ಕೆನೆ ತುಂಬಾ ಚೆನ್ನಾಗಿ ಗಟ್ಟಿಯಾಗಿ ಬಂದಿತ್ತು. ಬೆಳಗ್ಗೆ 1 ಲೀಟ್ರ್ ಹಾಲು ಕಾಯಿಸ್ಬಿಟ್ರೆ ಸಂಜೆ ತನಕನೂ ಅದನ್ನು ಒಂದು 3 ಸಲ ಕಾಯಿಸ್ಬೇಕು. ಆ ಕಾಯಿಸಿರೋದನ್ನು, ಕೆನೆ ಕಟ್ಟಿರೋದನ್ನು ಏನೂ ನಾವು ಅಲ್ಲಾಡಿಸ್ದೇನೆ ಮೇಲ್ಗಡೆನೇ ನಮಗೇನಾರು ಹಾಲು ಬೇಕು ಅಂತ ಅನ್ಸಿದ್ರೆ ಹಾಲನ್ನ ತಗೊಂಡು ಮತ್ತೆ ಮತ್ತೆ ಬಿಸಿ ಮಾಡ್ತಾ ಇರಬೇಕು. ರಾತ್ರಿಗೆ ಎಷ್ಟು ಮಿಕ್ಕಿರುತ್ತೆ ಅಷ್ಟು ಹಾಲಿಗೆ ಹೆಪ್ಪಾಕಿ ಇಡೋದು. ಇನ್ನು ಮಾರನೇ ಬೆಳಗ್ಗೆಗೆ ಆ ಕೆನೆನ ಕಲೆಕ್ಟ್ ಮಾಡಿಕೊಂಡ್ರೆ ಆಯಿತು. ಆ ರೀತಿ ಒಂದು ವಾರ ಕಲೆಕ್ಟ್ ಮಾಡ್ಕೊಂಡಿದ್ದು ಕೆನೆಯಿಂದ ನೆಕ್ಸ್ಟ್ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದಾದ ನಂತರ ಬೆಣ್ಣೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಮೆಂತ್ಯ ದೋಸೆಗೆ ಚಟ್ನಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಕಡಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರಕ್ಕೆ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಸ್ವಲ್ಪ ಆಗುವಷ್ಟು ಕರಿಬೇವಿನ ಎಲೆ. ಬೇಕಂದರೆ ನೀವು ಹುಣಸೆ ಹುಳಿನ ಹಾಕ್ಕೋಬೋದು, ನಾನು ಹುಣಸೆ ಹುಳಿ ಸ್ಕಿಪ್ ಮಾಡಿದ್ದೀನಿ ಇಲ್ಲಿ. ಇದನ್ನು ನೀರು ಹಾಕಿ ನುಣ್ಣಕ್ಕೆ ರುಬ್ಬಿ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು, ನಿಮಗೆ ಚಟ್ನಿ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ಅದು ನೋಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ದೋಸೆಗಂತೂ ಕಾಯಿ ಚಟ್ನಿ ಹೇಳಿ ಮಾಡಿಸಿದ ರೆಸಿಪಿ. ಮನೆಯಲ್ಲೇನೋ ತರಕಾರಿ ಇತ್ತು, ಆದರೆ ಮೆಂತ್ಯ ದೋಸೆಗೆ ಬೇರೆ ಏನೂ ಅಷ್ಟಾಗಿ ತರಕಾರಿ ಗೊಜ್ಜುಗಳೆಲ್ಲ ಸೆಟ್ ಆಗಲ್ಲ. ಹಾಗಾಗಿ ಕಾಯಿ ಚಟ್ನಿನೇ ಪ್ರಿಪೇರ್ ಮಾಡಿದೆ. ಇನ್ನು ಯೂಶ್ವಲ್ ನೆಕ್ಸ್ಟ್ ಕೆಲಸ ಏನು ಅಂದರೆ, ಇನ್ನು ಆ ದಿನದ್ದು 1 ಲೀಟ್ರ್ ಹಾಲು ರಾತ್ರಿ ತನಕ ನಮಗೇನು ಬೇಕಾಗುತ್ತೆ ಅದನ್ನು 1 ಲೀಟ್ರ್ ಹಾಲನ್ನು ಕಾಯಲಿಕ್ಕೆ ಇಟ್ಟು, ಪಕ್ಕದಲ್ಲಿ ಇವಾಗ ಮೆಂತ್ಯ ದೋಸೆಗೆ ತವಾನೂ ಸಹ ಕಾಯಲಿಕ್ಕೆ ಇಟ್ಟಿದ್ದೆ. ತವಾ ಚೆನ್ನಾಗಿ ಕಾದ ನಂತರ ಒಂದು ಅರ್ಧ ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಅರ್ಧ ಅರ್ಧ ಸೌಟ್ ಆಗುವಷ್ಟು ಈ ರೀತಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಕಾಸ್ಟ್ ಐರನ್ ತವಾ, ಇಂಡಸ್ ವ್ಯಾಲಿದು 3 ಪಿಟ್ ದೋಸೆ ತವಾ ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇಲ್ಲ ಲಿಂಕ್ ಬೇಕು ಇದ್ರದ್ದು ಅಂತ ಅಂದರೆ ನೀವು ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಪರ್ಸ್ನಲಿ ನಾನು ಲಿಂಕ್ನ ಸೆಂಡ್ ಮಾಡ್ತೀನಿ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಸೀಸ್ನಿಂಗ್ ಮಾಡಿದ್ದೀನಿ ನಾನು, ಹಾಗಾಗಿ ದೋಸೆ ಎಲ್ಲೂ ಸಹ ಅಂಟೋದಿಲ್ಲ, ನೀಟಾಗಿ ನನಗೆ ರಿಮೂವ್ ಆಗುತ್ತೆ. ಆ್ಯಂಡ್ ಒಂದೇ ಸಲಿಗೆ ಮೂರು ಮೂರು ದೋಸೆ ಮಾಡಿಬಿಡ್ಬೋದಲ್ವ, ತುಂಬಾ ಬೇಗನೂ ಆಗುತ್ತೆ. ಒಳ್ಳೆ ಬನ್ ಥರ ಉಬ್ಬುತ್ತೆ ದೋಸೆ ಮಾತ್ರ. ಮೆಂತ್ಯ ದೋಸೆ ನನಗೆ ತುಂಬಾ ಇಷ್ಟ. ಮೆಂತ್ಯ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಇದಕ್ಕೆ, ಅಂದರೆ ಕಹಿ ಏನು ಬರೋದಿಲ್ಲ, ಇದು ನೆನೆಸಿರ್ತೀವಲ್ವ ಮೆಂತ್ಯ, ಹಾಗಾಗಿ. ಇವಾಗಂತೂ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಮೈಯೆಲ್ಲ ಉಷ್ಣ ಆ ಥರ ಎಲ್ಲ ಆಗಿದ್ದರೆ ವಾರಕ್ಕೊಂದು ಸಲ ಈ ರೀತಿ ಮೆಂತ್ಯ ದೋಸೆ ಮಾಡ್ಕೊಳ್ಳಿ. ಮೆಂತ್ಯ ದೋಸೆನ ಇದು ಇಷ್ಟು ಸಾಫ್ಟಾಗಿದೆ, ಮೆಂತ್ಯ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಸ್ವಲ್ಪನೂ ಕಹಿ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಸ್ವಲ್ಪ ಕಲರಲ್ಲಿ ಚೇಂಜ್ ಇರುತ್ತೆ, ಏಕೆಂದರೆ ಮೆಂತ್ಯ ಒಂದು 3 ಸ್ಪೂನ್ ಹಾಕಿರ್ತೀವಿ ಅಲ್ವ ನಾವು, ಹಾಗಾಗಿ ನೋಡಿ ಯಾವ ರೀತಿ ಒಳ್ಳೆ ಬನ್ ಥರ ಬಂದಿದೆ ದೋಸೆ. ನೀವು ಈ ರೀತಿ ಪಿಟ್ಟು ದೋಸೆ ತವ ಇಲ್ಲ ಅಂದರೆ ನಾರ್ಮಲ್ ದೋಸೆ ತವನಲ್ಲೂ ಸೆಟ್ ದೋಸೆ ಹಾಕೋ ರೀತಿಯಲ್ಲೇ ಒಂದೊಂದೇ ದೋಸೆನ ಹಾಕ್ಕೊಂಡು ಸಹ ಮಾಡ್ಕೋಬೋದು. ಬೇಗ ಬೇಗ ಆಗುತ್ತೆ. ಆ್ಯಂಡ್ ಮಕ್ಕಳು ಸಹ ತುಂಬಾ ಇಷ್ಟಪಡ್ತಾರೆ ಈ ರೀತಿ ದೋಸೆ, ಪುಟ್ಟ ಪುಟ್ಟ ದೋಸೆ ನೋಡಿದ್ರೆ. ಹಾಗಾಗಿ ನಾನು ಇದು ದೋಸೆ ತವನ ಮೆಂತ್ಯ ದೋಸೆ ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಈ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ದಪ್ಪ ದಪ್ಪ ಒಳ್ಳೆ ಬನ್ಸ್, ಮಂಗಳೂರು ಬನ್ಸ್ ಅರಳ್ಕೊಳ್ಳುತ್ತಲ್ಲ ಆ ರೀತಿ ಅರಳ್ಕೊಂಡಿದೆ. ಹಾಗೇನೂ ಸಹ ತಿನ್ಬಿಡ್ಬೋದು, ಬರೀ ತುಪ್ಪದಲ್ಲೇ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನು, ಖಂಡಿತ ಟ್ರೈ ಮಾಡಿ. ಕೆಲವೊಂದು ಕಡೆ ಈ ಉತ್ತರ ಕರ್ನಾಟಕದ ಕಡೆ, ಸಾರಿ, ಉತ್ತರ ಕನ್ನಡ ಜಿಲ್ಲೆ ಕಡೆ, ಕಾರ್ಕಳ, ಉಡುಪಿ ಆ ಕಡೆ ಎಲ್ಲ ಮೆಂತ್ಯ ದೋಸೆ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ತಾರೆ. ಕೆಲವೊಂದು ರೀಜನಲ್ಲಿ ಕೆಲವೊಂದು ಥರ ರೆಸಿಪಿ ಟ್ರೆಡಿಷ್ನಲ್ ಇರುತ್ತೆ ಅಲ್ವಾ. ನಮಗೆಲ್ಲ ಅಷ್ಟು ಬೆಲ್ಲ ಬೆಳಗ್ಗೆನೇ ಸಿಹಿ ಅಷ್ಟು ಹೋಗಲ್ಲ, ಏನಿದ್ರು ಖಾರ ಸ್ಪೈಸಿ ಆಗೇ ಇರಬೇಕು. ಹಾಗಾಗಿ ಬೆಲ್ಲನ ನಾನಿಲ್ಲಿ ಯೂಸ್ ಮಾಡಲ್ಲ.
ತಿಂಡಿ ಎಲ್ಲ ಆದ ನಂತರ ಹಾಲು ಕುಡಿಯೋರಿಗೆ ಹಾಲನ್ನ ಕೊಟ್ಟು ನಾನು ಟೀ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಸಹ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.